ಸನ್ರೈಸ್ ಆಗೋಕ್ಕಿಂತ ಮುಂಚೆನೇ ನಾನು ಎದ್ದು ರೆಡಿಯಾಗಿದ್ದೀನಿ.
ಟೋಟಲ್ 100 ಕಿಲೋಮೀಟರ್ ಅನ್ಸುತ್ತೆ.
ಏ ಇಲ್ಲಮ್ಮ, 30 ಕಿಲೋಮೀಟ್ರ್ ಹೋಗಿ ಬಂದಿದ್ದೀನಿ. Don't know, ಈ ಸಲ ನಂದೇನು ಗೊತ್ತಿಲ್ಲ, ಸುಮ್ಮನೆ ಬಂದಿರೋದು. ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. So ನಂದು ವಾಯ್ಸ್ ತುಂಬ ಸ್ಲೋ ಆಗಿ ಮಾತಾಡ್ತಾ ಇದ್ದೀನಿ, ಯಾಕಂದರೆ ಬೆಳಗ್ಗೆ 5:30, ಯಾರೂ ಎದ್ದಿಲ್ಲ, ಮಲಗಿದ್ದಾರೆ, ಡಿಸ್ಟರ್ಬ್ ಆಗಬಾರ್ದು ಅಂತ ನಾನು ಸ್ಲೋ ಆಗಿ ಮಾತಾಡ್ತಾ ಇದ್ದೀನಿ. ಸೊ ಟೈಟಲಲ್ಲಾಗಲೇ ನೋಡಿದ್ದೀರಾ ಏನು ಈ ವ್ಲಾಗ್ ಅಂತ. ನಾನು ನನ್ನ colleagues ಜೊತೆ ಟ್ರಿಪ್ ಹೊರಟಿದ್ದೀನಿ. ಸೊ ಎಲ್ಲಿಗೆ ಹೊರಟಿದ್ದೀನಿ ಈ ವ್ಲಾಗ್ ನೀವು ಗೊತ್ತಾಗುತ್ತೆ, ಇವಾಗಲೇ ಹೇಳೋಕ್ಕೆ ಹೋಗಲ್ಲ ನಾನು. ಸೊ ಇದು ಒಂದು ಸಡನ್ ಟ್ರಿಪ್ ನನಗೆ. <laughs> ನಾನು ಮುಂಚೆನೇ ಎಸ್ ಅಂದಿರಲಿಲ್ಲ. ನನ್ನ ಎಂಗೇಜ್ಮೆಂಟ್ ಪ್ರಯರೇ ಎಲ್ಲ ಡಿಸ್ಕಷನ್ ಆಗ್ತಾಯಿತ್ತು ಟ್ರಿಪ್ ಹೋಗೋದು ಅಂತ, but I didn't know the exact date. ನಾನು ಕರೆಕ್ಟಾಗಿ ಕೇಳಿಲ್ಲ, ಏನಿಲ್ಲ. I was in my own <laughs> state of mind ಅನಿಸುತ್ತೆ. ಈಗ ಒಂದು 5 ಡೇಸ್ ಪ್ರಿಯೋರ್ ನಾನು ಎಸ್ ಅಂತ ಹೇಳಿದ್ದು ಈ ಟ್ರಿಪ್ಪಿಗೆ. ಎಲ್ಲರೂ ಹೋಗ್ತಾಯಿದ್ದೀವಿ, ಲೈಕ್ ನಮ್ಮ ಗ್ರೂಪ್ ಏನಿದೆ, colleagues ಗ್ರೂಪ್ ಎಲ್ಲರೂ ಹೋಗ್ತಾಯಿದ್ರು, and I was the only one missing. ಎಲ್ಲ ಬಂದು ಬಾ ಬಾ ಅಂತ ಹೇಳ್ತಾಯಿದ್ರು, because ನಾನೊಬ್ಬಳೇ ಮಿಸ್ ಆಗ್ತಾ ಇರೋದು ಅಂತ. ಸೊ ಆಯಿತು ಅಂದ್ಬಿಟ್ಟು 5 ಡೇಸ್ ಪ್ರಯರ್ ನಾನು ಎಸ್ ಅಂತ ಹೇಳಿದೆ. So I didn't do any shopping, shopping ಮಾಡಿಲ್ಲ, ಅದಕ್ಕೆ ವ್ಲಾಗು ಮಾಡೋಕ್ಕೆ ಹೋಗಲಿಲ್ಲ ನಾನು, ಪ್ರಿಪ್ರೇಷನ್ ವ್ಲಾಗ್. ಸೊ ಇರೋದ್ರಲ್ಲೇ ಎಲ್ಲ ಪ್ಯಾಕ್ ಮಾಡಿಕೊಂಡು I am waiting. ರೆಡಿಯಾಗಿ ಮಿಥುನ ಊರಿಂದ ಬರ್ತಾ ಟಿನ್ ಫ್ಯಾಕ್ಟ್ರಿ ಹತ್ರ ಒಂದಷ್ಟು ಜನನ ಪಿಕ್ ಮಾಡಿ ಅಲ್ಲಿಂದ ಹೊರಟ ಮೇಲೆ ನನಗೆ ಕಾಲ್ ಮಾಡ್ತಾನೆ. ನಾನು ಇಲ್ಲಿಂದ ಗೊರಗುಂಟೆಪಾಳ್ಯ ಹೊರಡ್ತೀನಿ. ಸೊ ಅಲ್ಲಿ ಇನ್ನೊಬ್ಬನು ಕಾರ್ ತೊಗೊಂಡು ಬರ್ತಾನೆ. ಸೊ ಎರಡು ಕಾರಲ್ಲಿ ಹೋಗ್ತಾಯಿದ್ದೀವಿ. ಅಪ್ರಾಕ್ಸಿಮೇಟ್ಲಿ 13 ಪೀಪಲ್ ಹೋಗ್ತಾಯಿದ್ದೀವಿ ಅನಿಸುತ್ತೆ. ಸೊ ಈ ವ್ಲಾಗ್ ನೋಡಬೇಕು ಹೇಗೆ ನಡೆಯುತ್ತೆ ಈ ಟ್ರಿಪ್ ಅಂತ. ನಿಮಗೂ ನೋಡಬೇಕು ಹೆಂಗೆ ನಡೆಯುತ್ತೆ ಈ ಟ್ರಿಪ್ ಅಂತ ಅಂದರೆ ಈ ವ್ಲಾಗ್ನ ಎಂಡ್ವರೆಗೂ ನೋಡ್ತಾಯಿರಿ. So keep watching. Time ಈಗ 7 ಗಂಟೆ, ಸನ್ರೈಸ್ ಆಗಿದೆ. ಸನ್ರೈಸ್ ಆಗೋಕ್ಕಿಂತ ಮುಂಚೆನೇ ನಾನು ಎದ್ದು ರೆಡಿಯಾಗಿದ್ದೀನಿ. 4:30ಗೆ ಎದ್ದಿದ್ದೀನಿ. ಇನ್ನೂ ಹೊರಟಿಲ್ಲ ಅವರು ಟಿನ್ ಫ್ಯಾಕ್ಟ್ರಿಯಿಂದ. ಸ್ವಾತಿ ಆರಾಮಾಗಿ 6:30 ಹೊರಟಿದ್ದಾಳೆ. ನಾನು ನಿನ್ನೆ ಮಿಥುನಂಗೆ ಅಷ್ಟೇ ಹೇಳ್ದೆ, 6 ಓ ಕ್ಲಾಕಿಗೆ ನೀನು ಟಿನ್ ಫ್ಯಾಕ್ಟ್ರಿಯಲ್ಲಿರಬೇಕು, 6:15ಗೆಲ್ಲ ಹೊರಟ್ಬಿಡ್ಬೇಕು ಅಲ್ಲಿಂದ. ಲೇಟ್ ಮಾಡಬೇಡಿ, ತುಂಬ ಟ್ರಾಫಿಕ್ ಇರುತ್ತೆ, ಯಾಕಂದರೆ ವೀಕೆಂಡ್ ಎಲ್ಲ ಬೆಂಗಳೂರಿಂದ ಆಚೆ ಹೋಗ್ತಾ ಇರ್ತಾರೆ ಅಂತ. ಅಂದರೂ ಇನ್ನೂ ಹೊರಟಿಲ್ಲ ಅವರು. ನಾನು ಇನ್ನು ಇಷ್ಟು ಲೇಟ್ ಆಗುತ್ತೆ ಅಂದರೆ ನಾನು ಅಟ್ಲೀಸ್ಟ್ ಒಂದು 5 ಗಂಟೆ, 5:30ವರೆಗೂನಾದರೂ ಮಲ್ಕೊಂಡು ಎದ್ದು ಆಮೇಲೆ ರೆಡಿ ಆಗ್ತಾಯಿದ್ದೆ. ನಂಗೆ ಫುಲ್ ಎಕ್ಸಾಸ್ಟಿಂಗ್ ಅನಿಸ್ತಾ ಇದೆ. ನಿನ್ನೆ ಅಷ್ಟು ಹೆಕ್ಟಿಕ್ ಕೆಲಸ ಇತ್ತು. 12:30 ಮಲ್ಕೊಂಡಾಗ.
At least 1 hour ನಿದ್ದೆ ಬಂದಿದ್ರೆ ಕಣ್ಣು ನೋಡಂಗಾದ್ರೂ ಇರ್ತಿತ್ತು. ಕಣ್ಣು ಹಿಂಗೆ ಹೋಗಿದೆ ನಂದು ಒಳಗಡೆ. ಇನ್ನೂ ಹೊರಟಿಲ್ಲ ಅವರು. I am still waiting. ಅವ್ರು ಹೊರಡ್ತಿದ್ದಂಗೆ ನಾನು ಇಲ್ಲಿಂದ ಹೊರಡಬೇಕು. ಮಲ್ಕೊಂಡ್ರೆ ಅರ್ಧ ಬರ್ಧ ನಿದ್ದೆ ಆಗುತ್ತೆ. ಓ ಗಾಡ್, ಏನು ಮಾಡೋದು ಗೊತ್ತಾಗ್ತಾ ಇಲ್ಲ. ನಾನು ಇವಾಗ ಹೊರಡ್ತಾ ಇದ್ದೀನಿ. ಫುಲ್ ಪ್ಯಾಕಾಗಿ 7:30 ಆಗಿದೆ. ನಾನು ಮೋಸ್ಟ್ಲಿ ಕಣ್ಣು ನೋಡೋಕ್ಕಾಗ್ತಾಯಿಲ್ಲ ನಂದು. ಸನ್ಗ್ಲಾಸಸ್ ಹಾಕ್ಕೊಂಡೇ ವೀಡಿಯೋ ಪೂರ್ತಿ ಮಾಡ್ತೀನಿ ಅನಿಸುತ್ತೆ. ಅಲ್ಲಿ ಹೋಗಿ ಕಾರಲ್ಲಿ ಹೋಗ್ಬೇಕಾದ್ರೆ ಏನಾದ್ರು ನಿದ್ದೆ ಮಾಡಿದ್ರೆ ಗೆದ್ದೆ, ಇಲ್ಲಾಂದರೆ ಕಣ್ಣು ಇಷ್ಟೇ ಇಷ್ಟ ಆಗಿದೆ. Oh my God, I am so exhausted. Finally ಬಂದರು. ಯಪ್ಪ, ವೇಟಿಂಗ್ ವೇಟಿಂಗ್.
ಇಲ್ಲಿ ಬರೋದಕ್ಕೆ ಎಷ್ಟು ಅವತಾರ ಆಡಿದಾರಲ್ಲ ಬಾಸಿ.
ಹಾಂ, ಅದೇ. ಹಾಯ್ ವಿದ್ಯಾ ಅವರೇ, ನನ್ನ ಹಾಯ್ ಹೇಳಿ vlog. This is Melvin. Hi Melvin, say hi to the vlog. <laughs> ಸರಿ, ಫೈನಲಿ ಬಂದರು. Babu, Hello.
Hi, hi, hi.
ಏಯ್, late Latif, late Latif, this girl.
No, no, no.
Hello.
Vlog.
ಹಾಂ, full busy. Hello, hello.
You could have told, I would have bought my goggle.
ಇಲ್ಲಿ Shiva, hi. Hi Ravi. So ಇವಾಗ ಎಲ್ಲ ಬಂದಿದ್ದಾರೆ, ಹೊರಡ.
Hi guys.
Hi guys, I am so cranky because of you, Swathi.
Welcome back.
<laughs> ಇಲ್ಲಿ ಇದು ಮಾಡ್ಕೊ ಐಲೈನರ್.
ಏನಾಯ್ತು?
ಓಕೆ, ಇವಾಗ ಹೊರಡ್ಬೇಕು.
Go, why you are going always roaming that this? Finally I cried, cried, made all dramas, and he only dropped me.
No, when she like understood that we are already reached, no, then she started preparing.
Yeah.
Like now.
Yeah, at 6:30. I am like, yesterday I called Mithun and I was like, 6:30, you 6:15 you have to leave from Tin Factory. Oh God.
If anyone wants to meet us, please come here.
Shiva, how excited are you for the trip, Ravi?
Really excited.
Really excited? I shifted from that car. <laughs> And we are at Peenya. We are leaving now. ಇವಾಗ ಬಿಡ್ತಾ ಇದೀವಿ. Or I don't know how long it will take. I think it will take 5 hours.
4 hours.
5 hours if the traffic is hectic. Then it is 5 hours. So let's go.
I wanted very badly Melvin here.
So we have come to <laughs> Tumakuru ಹತ್ತತ್ರ ಹೋಗ್ತಾ ಇದ್ವಿ ನಾವು. ನಾವು ಆ್ಯಕ್ಚುಲಿ ಅಲ್ಲಿ ನೆಲಮಂಗ್ಲ ಲೆಫ್ಟ್ ತಗೋಬೇಕಿತ್ತು, ಯಾರೂ ಮ್ಯಾಪ್ಸ್ ಹಾಕೊಂಡಿರ್ಲಿಲ್ಲ. ಹಂಗೆ ತುಮಕೂರು ಹತ್ರ ಹೋಗ್ತಾ ಇದ್ವಿ ಆಲ್ಮೋಸ್ಟ್. ತೇಜ ಕಾಲ್ ಮಾಡಿಬಿಟ್ಟು ಎಲ್ಲಿದ್ದೀರಾ ಲೈವ್ ಲೊಕೇಶನ್ ಕಳಿಸಿ ಅಂದಾಗ ನಾನು ಕಳ್ಸಿದ್ಮೇಲೆ ಅವಳು ನೀವು ತುಮಕೂರು ಕಡೆ ಹೋಗ್ತಾ ಇದ್ದೀರಾ, ನೆಲಮಂಗ್ಲದಿಂದ ಲೆಫ್ಟ್ ತಗೋಬೇಕಿತ್ತು ಅಂದ್ಲು. ಸೊ ಇವಾಗ ವಾಪಸ್ ಹೋಗ್ತಾ ಇದೀವಿ. ಎಲ್ಲ ಮೆಸ್ಟಪ್
ಯಾವ ಧೈರ್ಯದಲ್ಲಿ ಇಟ್ಕೊಂಡಿದ್ದಾರೆ?
ಅಲ್ಲ.
ನಾನು ಲೊಕೇಶನ್ ಶೇರ್ ಮಾಡಿ
All thanks to Teja.
Follow ಮಾಡು. ತುಂಬಾ ಫಾಸ್ಟ್ ಆಗಿ ಅವನಿಗೆ ಹೋಗ್ಬೇಡ ಅಂತ ಹೇಳಿ.
Full instructions Teja. Finally ಇವರು ಎಷ್ಟೊತ್ತು ಕಾದಮ್ಮ?
ಈ ಕಾರಲ್ಲಿ ನೋಡಿದ್ರೆ ರವಿ ಅರ್ಧಕ್ಕರ್ಧ.
ರವಿ
ಟೋಟಲ್ 100 ಕಿಲೋಮೀಟರ್ ಅನ್ಸುತ್ತೆ.
ಏ ಇಲ್ಲಮ್ಮ, 30 ಕಿಲೋಮೀಟ್ರ್ ಹೋಗಿ ಬಂದಿ.
30 ಹಂಗಾರೆ 50 ಅಂತಾನೆ.
Babu, how much time did you wait, Babu? Half an hour, just half an hour. Okay, breakfast. Bye bye, we will see later.
Bye. Take care of my teammate.
Yes, I will take care. <laughs> We have to take care of
ತುಂಬಾ ಗಲಾಟೆ ಮಾಡಿದ್ರೆ ಬಿಸಾಕ್ಬಿಡ್ತಾರೆ.
<laughs> Style Vali.
I pity you, my boy, but still handle her.
<laughs> Melvin will be like, "What is this?" So ಇವಾಗ ಹೊರಟಿದ್ದೀವಿ, ಹೊರಡೋಣ. ಬ್ರೇಕ್ಫಾಸ್ಟ್ ಆಯ್ತಾ? ಹೊಟ್ಟೆ ತುಂಬ್ತಾ? Okay, satisfied?
No, yaar.
Why?
No one shared food with me.
Why? <laughs> Oh, so bad of people, Swathi. <laughs>
Even you in that. You didn't even tell me what to take.
Oh, <laughs> Swathi has so many complaints of with me today. Shiva, Swathi has so many complaints towards me.
Swathi is full of complaints only in this trip.
She's saying That time she told I scolded her.
You please talk in.
Now she's like, yeah.
She's scolding everyone.
Ravi, please close your eyes and sleep.
Okay, let's go.
ಎಲ್ಲೋದ್ರೂ ನಿನಗೆ ತುಮಕೂರು ತುಮಕೂರು ಅಂತಾನೆ ಇರತ್ತೆ ಅಲ್ವಾ?
ಏನು ಇಲ್ಲ ಆಯ್ತಾ? ಸೊ we have reach, ಇವಾಗ ರೀಚ್ ಆಗಿದ್ದೀವಿ. ಟೈಮ್ ಈಗ 12:45 ಆಗಿದೆ ಅನ್ಸುತ್ತೆ ಅಲ್ವಾ ಸ್ವಾತಿ?
Ah.
12:45 ಆಗಿದೆ. ಚೆಕ್ ಇನ್ ಆಗಿ ಏನು ಪ್ಲ್ಯಾನ್ ಇದೋ ಗೊತ್ತಿಲ್ಲ. ನಾನಂತೂ ಈ ಸಲ initiate ಮಾಡ್ತಾ ಇಲ್ಲ.
Next, we are going to play some games, which is there inside resort, or lunch directly and later games.
Yeah, okay, I don't know. ಈ ಸಲ ನಂದೇನು ಗೊತ್ತಿಲ್ಲ, ಸುಮ್ಮನೆ ಬಂದಿರೋದು.
And he's our guest. First time he's joining us for the trip.
Yeah, is joining, first time is joining us for the
Say hi. Hey, why are you going so bored? Huh?
<laughs> so bored. So we'll go in, let's go in.
Yeah.
ಅಲ್ಲಿ ಒಳಗಡೆ.
Oh my god, oh my god.
ಓಹೋ, ಇವನ್ ಫೋಟೋ ನೀನ್ ತೆಗಿಯಕ್ ಹೋಗ್ಬೇಡ ತೇಜ.
ಅಷ್ಟು ಬರ್ಬೇಕು ಯಾವಾಗೂ ಇದೊಂದು ಪ್ಯಾಂಟ್ ಹಾಕೋಬೇಕು.
ಹ್ಞೂ, ಆಗಲ್ಲ ಗೊತ್ತು. ಇವನ್ ಫೋಟೋ ನೀನ್ ತೆಗೆದ್ರು
ನೀವಿದ್ರು ಎಷ್ಟು ಇದ್ರು ಎಲ್ರು ಕಂಡಿಡ್ಬಿಡ್ತಾರೆ, ಏನ್ ಮಾಡೋದು?
ಅಲ್ಲ, ಇವನ್ ಫೋಟೋ ತೆಗೆದ್ರು ವೇಸ್ಟು, ಒಪ್ಪಲ್ಲ ಅವನು ಬೇಗ.
ಇಷ್ಟು ಮಾತ್ರ ಒಂದ್ ತೆಗಿ, ಫುಲ್ ತೆಗಿಬೇಡ.
ನೋಡಲಿ ನೋಡಲಿ ಅಷ್ಟೇ, ಒಪ್ಪಲ್ಲ ಅವನು. ರಾಕೇಶ್ ಬಾಬು
Vlog ಇದೆ ಬ್ರೋ.
ಇಷ್ಟು ಮಾತ್ರ ತೆಗಿ.
10 ರೂಪಾಯಿ ತಗೊಬಂದ್ಬಿಟ್ಟು ಇಲ್ಲಿ
10 ರೂಪಾಯಿ ಅಂತೆ, ಹೆಂಗ್ ಕೊಡ್ತೀನಿ ಗೊತ್ತ?
ಇಲ್ಲ, ಗ್ಲಾಸ್ ತುಂಬಾ ಚೆನ್ನಾಗಿದೆ.
10 ರೂಪಾಯಿ ಅದು Majestic ಅಲ್ಲಿ.
Thank you. ಯಾವ ಮೆಜೆಸ್ಟಿಕ್ಕು?
ಏ 125 ರುಪೀಸ್ ಅಂತ.
ಏ ಬೈ ಬೈ ಮಾ ರಾಕೇಶ್ ಬಾಬು ಬೈ.
ಜ್ಯೂಸ್ ತಗೊಳ್ಳಿ ಬ್ರೋ, ಜ್ಯೂಸ್ ಅಂತ తీసుకో ಬ್ರೋ.
ಇಲ್ಲಿದೆ 125 ಅಂತ.
ಯಾರು ಹೇಳಿದ್ದದು? ಲೆನ್ಸ್ ಕಾರ್ಟಲ್ಲಿ ತೊಗೊಂಡಿದ್ದದು.
ಅಲ್ಲೇ ಅಲ್ಲೇ ಇಲ್ಲಿ.
Thank you.
ಅಲ್ಲೇ ಇರಲಿ, ತಗೊಂತೀನಿ.
ಫಸ್ಟ್ ಟೈಮ್ ಲೈಫಲ್ಲಿ
ಇವಳೊಬ್ಳು.
ಓ, ಏನಿದೆ?
ಫೋಟೋಶೂಟ್.
<laughs> Future proposal ಅಂತೆ. ಸೊ ರೂಮ್ ಒಳಗಡೆ ಹೋಗ್ತಿದ್ದಂಗೆ this is a dormitory. How many beds? 12. 1, 2, 2, 4, 6, 8 plus 4, 12. ಮೇಲೇನು ರೂಮ್ ಮೇಲೆ 4 ಇದೆ. ಹಿಂಗೆ ನಡ್ಕೊಂಡು ಹೋದರೆ ಇಲ್ಲಿ 4 ಬೆಡ್ ಇದೆ, ಅಂದರೆ 4 ಜನ ಮಲ್ಕೊಬೋದು. ಅಲ್ಲಿ ಕೆಳಗಡೆ ಈ ಥರ. So we are waiting to everyone to fresh up. ಅದಾದಮೇಲೆ ಕೆಳಗಡೆ ಹೋಗೋದು. Where are you? Goa. This, oh my God, Mithuna,
ಅಯ್ಯಯ್ಯೋ, டேய், நீ இது கோவான்னு சொன்னது கூட எனக்கு தப்பா தெரியலடா.
foreign girls ಅಂತೆ.
ಅಪ್ಪ, ಈ ಬಿಸಿಲಲ್ಲಿ ಏನ್
ಈ ಬಿಸಿಲಲ್ಲಿ ಏನು ಸ್ವಾತಿ?
ಅಲ್ಲಿ ಹೋಗ್ಬಿಟ್ಟು ಬರ್ತೀನಿ.
This is the swimming pool. ನನ್ನ ಸನ್ ಗ್ಲಾಸಸ್ ಕೊಡು.
ಏ ಆಗಲ್ಲ, ಯಾರು 20 ರೂಪಾಯಿ ತಗೊಬಂದ್ಬಿಟ್ಟು 20 rupees.
ಏ ಕೊಡ್. Look at him, man.
This is gifted for me. I know she will give. If I request 2 to 3 times, she will give. ಹೋದ್ರೆ ಹೋಗ್ಲಿ ಪಾಪ, ಗಿವ್.
ಹ್ಞೂ, ಹೋದ್ರೆ ಹೋಗ್ಲಿ ಪಾಪ, ಕೊಡಿ ಇವಾಗ.
ಎಷ್ಟು ನಿಜ ನನಗೆ ಇದು ಕಳಿಸು, ನಾನು ತಗೋಬೇಕು.
ಲೆನ್ಸ್ ಕಾರ್ಟಲ್ಲಿ ತೊಗೊಂಡಿದ್ದು ನಾನು ಕೊಡು.
ಪೋಲ್ಯಾಂಡ್ ಹೋಗೋಣ, ಬಿಸಿಲು ಹಾಟ್ನ ಬ್ರೋ.
ಹಾಟ್ನಾ ಬ್ರೋ? ಹಾಟ್
ಬ್ರೋ
ವಿದ್ಯಾ ಸೆಟಲ್. ಅಲ್ಲಿ ನೋಡಲ್ಲಿ, ಅಲ್ಲಿ ಅವಳು ಇವಾಗ ಫೋಟೋ ಶೂಟು.
ಏನು ಇಲ್ಲಿಂದ ಎಲ್ಲ ದೂರ ಇದೆಯಂತೆ, ಏನು ಮಾಡೋದು?
ಫೋಟೋ ಶೂಟ್ ಮೇಲೆ ಫೋಟೋ ಶೂಟು. ಸ್ವಾತಿದು ಫುಲ್ ಹೀರೋಯಿನ್ ಫೀಲ್ಸಲ್ಲಿ ಇದ್ದಾಳೆ. ರಾಕೇಶ್ ಬಾಬು ಇವ್ರೇ ಆಡಿಷನಾ?
ಹೀರೋಯಿನ್ ಅಂತ ಆಡಿಷನ್ಸ್ ಇದು.
ಆಡಿಷನ್ ಕೊಡ್ತಿದ್ದೀನಿ. ಎಕ್ಸ್ಪ್ಲೋರ್ ಮಾಡೋಕೆ ಹೋಗ್ತಾ ಇದ್ದೀವಿ. ನಾವೀಗ ಲಂಚ್ ಮಾಡೋಕ್ಕೆ ಬಂದಿದ್ದೀವಿ. You are ವೆಜ್ಜಾ?
Yeah, I am in the sense veg.
In the sense veg.
Sinchana back side Melvin wanted to
<laughs> What you want to say? <laughs> You want to say something, Babu? You are veg or non veg?
non veg.
Non veg. <laughs> Everything is non veg. Non veg. See, tell, tell, tell. No words. <laughs>
You know guys, what you know thing is veg.
Veg. The thing is veg. That's so. ಇದು ಏನಿದೆ? ಇದು ಗೋಬಿ, ಚಿಕನ್ ಗ್ರೇವಿ, ರೋಟಿ ಇಷ್ಟು ಹಾಕೊಂಡಿದ್ದೀನಿ ಇವಾಗ ಸದ್ಯಕ್ಕೆ.
Chapati ಯಾಕೆ ಹಾಕೊಂಡಿಲ್ಲ?
ಆಮೇಲೆ next under sized simply
ಹಾ,
ಇದು ಇವನಿಗೆ ಒಂದು ವರ್ಡ್ ಏನು ಎಕ್ಸಾಕ್ಟಾಗಿ ಹೇಳಿದ್ಲು ಅಂದರೆ word to word, birth lazy, <laughs> birth lazy,
ಏನು?
Yeah, is both lazy.
<laughs> birth lazy.
I am full active.
ಹುಟ್ಟು ಸೋಂಬೇರಿ ಅಂತಾರೆ
<laughs>
I am full active.
Sim simply, sim simply.
Don't you have common sense?
Hello, this is my bed. I paid 2500 for this.
Babu, you are learning new words.
Yeah.
Yeah, no.
ಸುಮ್ ಸುಮ್ನೆ ಸಿಮ್ ಸುಮ್ನೆ.
Sim simply.
Hey guys, anyone have a headache tablet?
And undersized, no?
No.
We don't have.
Under sized, over sized ಆದ್ರೇನು, ಅಂಡರ್ ಸೈಜ್ಡ್ ಆದ್ರೇನು. ಸೊ ಇವಾಗ ಊಟ ಮುಗಿಸ್ಕೊಂಡು ಬಂದು ಡ್ರೆಸ್ ಚೇಂಜ್ ಮಾಡ್ಕೊಂಡಿವಿ. ಇವಾಗ ಸ್ವಿಮ್ಮಿಂಗ್ ಪೂಲ್ ಆಡೋಕ್ಕೆ ಹೋಗೋಣ ಅಂತ ಇದ್ದೀವಿ. ನಾನು ಅಂದ್ಕೊಂಡೆ ವೆದರ್ ತುಂಬ ಕೋಲ್ಡ್ ಇರುತ್ತೆ, ಅದಕ್ಕೆ ಸ್ವಿಮ್ಮಿಂಗ್ ಪೂಲ್ ಯಾರೂ ಆಡಲ್ಲ ಅಂತ. ನಾನು ಎಕ್ಸ್ಟ್ರಾ ಸ್ವಿಮ್ಮಿಂಗ್ ಬಟ್ಟೆ ತಂದಿರಲಿಲ್ಲ, ಬಟ್ ಮೆಲ್ವಿನ್ ಟಿ ಶರ್ಟ್ ಕೊಟ್ಟ ಎಕ್ಸ್ಟ್ರಾ ಇದೆ ಅಂತ. ಅದನ್ನೇ ಹಾಕ್ಕೊಂಡು ನನ್ನ ಜಾಗರ್ ಜೊತೆ I'm gonna go into the swimming pool. So ಇವಾಗ ಸ್ವಿಮ್ಮಿಂಗ್ ಪೂಲ್ ಹೋಗೋಣ, ಹೋಗ್ಬಿಟ್ಟು ಈ ದುಮ್ಕದೆ.
ಹಿಡ್ಕೊ ಹಿಡ್ಕೊ ಸ್ವಾತಿ, ಕಾಲ್ ತಪ್ಪೋದು ಜಾಸ್ತಿ. ನೀರ್ ಜಾಸ್ತಿ ಇದ್ರೆ ಬಂದ್ರೆ ಮುಖ ಮೇಲೆ ನೀರ್ ಹಾಕ್ತವೆ. ಇಲ್ಲ, ಬರ್ತಾ ಇಲ್ಲ, ಅವ್ನು ಅಲ್ಲೇ ಪ್ರಾಕ್ಟೀಸ್ ಮಾಡ್ತಾ ಇದ್ದಾನೆ.
ಅಮ್ಮ,
ನನಗೆಲ್ಲೆಲ್ಲೋ ನೀರ್ ಹೋಗ್ತಾ ಇದೆ. ಏನು?
ಇವಾಗ ಸ್ವಿಮ್ಮಿಂಗ್ ಪೂಲಿಂದ ಆಟ ಆಡ್ಕೊಂಡ್ಬಂದು ಸ್ನಾನ ಮಾಡಿಕೊಂಡು ಕೂತಿದ್ದೀವಿ. ನಾನು ಸ್ವಿಮ್ಮಿಂಗ್ ಪೂಲಲ್ಲಿ ಹೆಂಗೆ ಸ್ಕಿಡ್ಡಾಗಿ ಬಿದ್ದೆ ಅಂದರೆ ಇವತ್ತು ಎರಡು ಸಲ ಮುಳುಗಿದ್ದೀನಿ. ನಾನು ಸೇಫಾಗಿ ತಲೆ ಎಲ್ಲ ಒದ್ದೆ ಮಾಡ್ಕೋಬಾರ್ದು ಅಂತ ಅಂದ್ಕೊಂಡಿದ್ದೆ, ಹಂಗೆ ಆಗೋಯ್ತು. ಇವಾಗ I am sleepy, but coffee ಕುಡಿಯೋಕೆ ಹೋಗಬೇಕು ಕೆಳಗಡೆ. 5:30 coffee and snacks ಇದೆ ಅಂತ ಹೇಳಿದರು. ಸೊ ಇವಾಗ ಹೋಗಿ I have to go down, so let's go. Hello. By the time we come, we are already settled here for carrom. How many games did you play? One. ಯಾರು ಗೆದ್ರು ವಿದ್ಯಾ ಅವರೇ?
Unfortunately,
Unfortunately Ravi.
You don't want to play, but you see, we have
But ಇದು ಚೆನ್ನಾಗಿದೆ ಪ್ಲೇಸ್,
ಬೋರ್ಡ್ ಚೆನ್ನಾಗಿಲ್ಲ.
ಪೀಸ್ಫುಲ್ ಆಗಿದೆ ಕಡೆ ಎಲ್ಲ. ಸೊ ಹಿಂಗೆ ಬಂದರೆ ನಾವಲ್ಲೇ ಇದಾಡ್ತಾ ಇದ್ದಿದ್ದು ಸ್ವಿಮ್ಮಿಂಗ್ ಪೂಲು. ಇಲ್ಲಿ ಬಂದು ಈ ಕಡೆ ಬಂದರೆ ಫುಲ್ ಕಾಫಿ ಎಸ್ಟೇಟ್ ಇದೆ, ವೆರಿ ಪೀಸ್ಫುಲ್. ನಾನು ಫೋನಲ್ಲಿ ಮಾತಾಡ್ಕೊಂಡು ಬರೋ ಅಷ್ಟರಲ್ಲಿ ಕ್ಯಾರಮ್ ಇಲ್ಲಾಗಲೇ ಸೆಟಪ್ ಮಾಡಿಸ್ಕೊಂಡು ಆಟ ಆಡ್ತಾ ಇದ್ದಾರೆ.
Red ಕಾಲ್ ಮಾಡೋಣ ಇರಿ.
ಎಲ್ಲ ಹಾಳು ಮಾಡೋದನ್ನೇ.
Full on fight between Vidya and Mithun, no?
Ah,
Discussing strategies. Is all this strategy? Bakwas strategy. <laughs> Next is Uno.
Shiva, you only.
Bro, show ನಮ್ಮ ಇಷ್ಟ ಅಲ್ವಾ?
ಏನ್ ಬಾರಿ.
ಸ್ಕೋರ್ ಎಂತ ಸ್ಕೋರ್ ಉಂಟು పెట్టనా? ఎంతనా పెట్టచ్చా?
ಮೆಲ್ವಿನ್ ನಂದೀಗ.
నేను రివర్స్ Yellow
Play, bro.
So cunning man.
Yellow చెప్పింటే మళ్ళీ reverse వచ్చింది.
Play, bro.
ಹಂಗೆಲ್ಲ ಆಡಕ್ಕಾಗತ್ತಾ?
Shiva.
ತೋರಿಸ್ತಾ ಇದೀಯಾ?
What is learning? She is not supporting.
Hey, <laughs> you don't have no Shiva, you play.
Green, green.
ನೀ ಎತ್ಕೊಂಡಲ್ಲ ಅಷ್ಟೇ ನಿಂದು.
ಹಾ, ಹೌದು.
ಬಾನ್ಫೈರ್ ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು ಮಲ್ಕೊಳಕ್ಕೆ ಹೋದ್ವಿ. ತುಂಬ ಸುಸ್ತಾಗಿತ್ತು, ಅದಕ್ಕೆ ನಮ್ಮ ವೀಡಿಯೋ ಎಂಡ್ ಮಾಡೋಕ್ಕಾಗಲಿಲ್ಲ. ಇಲ್ಲಿಗೆ ನಾನು ವ್ಲಾಗ್ ಮುಗಿಸ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ, please like, share and subscribe. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you, bye.